ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಿಮ್ಮ ಜೀವನದಲ್ಲಿ ಯಾವ ಕೆಲಸನೂ ಕರೆಕ್ಟಾಗಿ ಆಗ್ತಾ ಇಲ್ವಾ? ಮದುವೆ ಆಗ್ತಾ ಇಲ್ವಾ? ತುಂಬ ವರ್ಷ ಆಯಿತು ಮದುವೆನೇ ಆಗ್ತಾ ಇಲ್ಲ, ಮಕ್ಕಳಾಗ್ತಾ ಇಲ್ಲ, ಸಂತಾನಹೀನತೆ. ಡಾಕ್ಟ್ರ್ ಹತ್ರ ಹೋದರೆ ಅವರು ಎಲ್ಲ ಆರೋಗ್ಯ ಇದೆ ಅಂತಾರೆ, ಆದರೆ ಸಂತಾನನೇ ಆಗ್ತಾ ಇಲ್ಲ. ಕಷ್ಟಗಳು ಬಹಳ ತುಂಬ ಕಷ್ಟ ಬರ್ತಾ ಇದೆ. ಹೇಗೆ ಗುರುಜಿ ಪರಿಹಾರ? ನಾವು ತುಂಬ ಕಷ್ಟದಲ್ಲಿದ್ದೀವಿ, ತುಂಬ ಖರ್ಚು ಮಾಡೋಕ್ಕೆ ನಮ್ಮ ಹತ್ರ ಸಾಧ್ಯ ಇಲ್ಲ. ಹೀಗಿರ್ಬೇಕಾದ್ರೆ ಹೇಗೆ ನೀವು ಪರಿಹಾರವನ್ನು ಹೇಳ್ತೀರಾ? ಅನುಕೂಲ ಹೇಗೆ ಮಾಡ್ಕೋಬೇಕು ನಾವು ಅಂತಕ್ಕಂಥ ವಿಚಾರ ನೋಡಿ. ಯನ್ಮಯ ಭಕ್ತಿಯುಕ್ತೇನ ಫಲಂ ಪುಷ್ಪಂ ಪತ್ರಂ ತೋಯಂ, ಶ್ರೀಕೃಷ್ಣ ಹೇಳಿದ್ದಾನೆ ಭಗವದ್ಗೀತೆಯಲ್ಲಿ. ನನ್ನಲ್ಲಿ ಶಕ್ತಿ ಇಲ್ಲ, ಒಂದು ಪತ್ರೆ, ಒಂದು ಹೂವು, ಒಂದು ತೊಟ್ಟು ನೀರಿಂದ ನಮ್ಮ ಜೀವನದಲ್ಲಿ ಅನುಕೂಲವನ್ನು ಮಾಡ್ಕೋಬಹುದು. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಹಾರಗಳಿರುತ್ತೆ. ಅಂತಹ ಪರಿಹಾರದಲ್ಲಿ ಒಂದು ಪರಿಹಾರ ಯಾವುದು ಅಂದರೆ ಭೈರವನ ಮಂತ್ರ, ಭೈರವನ ಒಂದು ಕ್ಷೇತ್ರಕ್ಕೆ ಭೇಟಿ, ಭೈರವನಿಂದ ಆಗುವಂತಹ ಒಂದು ಅನುಕೂಲ, ಇದೆಲ್ಲವನ್ನು ಮಾಡಿಕೊಳ್ಳುವಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಎಪಿಸೋಡನ್ನು ಇವತ್ತು ಮಾಡ್ತಾ ಇರೋದು. ಆದಿಮಾನ್ ಕೋಟೈ ಕಾಲಭೈರವ ದೇವಸ್ಥಾನ, ತಮಿಳುನಾಡಲ್ಲಿ ಕೃಷ್ಣಗಿರಿಯಿಂದ ಮುಂದಕ್ಕೆ ಈ ದೇವಸ್ಥಾನ ಇದೆ. ನೀವು ಗೂಗಲಲ್ಲಿ ಹಾಕ್ಕೊಂಡ್ರೆ ನಿಮಗೆ ಆ ಒಂದು ದೇವಸ್ಥಾನದ ಒಂದು ನಕ್ಷೆ ಸಿಗುತ್ತೆ, ಎಲ್ಲಿದೆ ಅದು ಏನು ಅಂತ. ಆ ದೇವಸ್ಥಾನಕ್ಕೆ ನೀವು ಹೋಗೋಕ್ಕಿಂತ ಮುಂಚೆ ಏನು ಮಾಡಬೇಕು ಅಂತ ಹೇಳಿದ್ರೆ, ನಲವತ್ತೆಂಟು ದಿನಗಳ ಕಾಲ ನಲವತ್ತೆಂಟು ದಿನಗಳ ಕಾಲ ಭೈರವನ ಮಂತ್ರ ಜಪವನ್ನು ಮಾಡಬೇಕು. ಮಂಗಳವಾರ ಒಂದು ದಿವಸ ಉಪವಾಸ ಮಾಡಬೇಕು. ಮದುವೆ ಆಗದೇ ಇರೋವಂಥವ್ರು, ಹೆಣ್ಣಾಗಲಿ ಗಂಡು ಆಗಲಿ, ಮಂಗಳವಾರ ಒಂದು ದಿವಸ ಉಪವಾಸ ಮಾಡಬೇಕು. ನಲವತ್ತೆಂಟು ದಿನ ಮಂತ್ರ ಹೇಳಬೇಕು. ನಲವತ್ತೆಂಟು ದಿನ ಆದಮೇಲೆ ಒಂದು ಅಮಾವಾಸ್ಯೆನೋ ಹುಣ್ಣಿಮೆನೋ ಅಷ್ಟಮಿನೋ ಈ ಮೂರಲ್ಲಿ ಯಾವುದಾದ್ರು ಒಂದು ಬರುತ್ತೆ ಹತ್ತಿರದಲ್ಲಿ. ಆವಾಗ ನೀವು ಆ ಒಂದು ಭೈರವನ ದೇವಾಲಯಕ್ಕೆ ಹೋಗಿ ಕುಂಬಳಕಾಯಿ ದೀಪವನ್ನು ಹಚ್ಚಬೇಕು. ಕುಂಬಳಕಾಯಿ ದೀಪವನ್ನು ಹಚ್ಚಿ ಆ ದೇವರಿಗೆ ಎಲ್ಲ ಬೆಳಗಿ ಆ ಕುಂಬಳಕಾಯಿ ದೀಪವನ್ನು ಅಲ್ಲೇ ಸಿಗುತ್ತೆ ನಿಮಗೆ, ದೇವಸ್ಥಾನದ ಬಾಗಿಲಲ್ಲೇ ಸಿಗುತ್ತೆ, ತುಂಬ ಕಡಿಮೆ ರೇಟಲ್ಲಿ ಸಿಗುತ್ತೆ, ಒಂದು ನೂರು ನೂರೈವತ್ತು ರೂಪಾಯಲ್ಲೆಲ್ಲ ಸಿಕ್ಬಿಡುತ್ತೆ. ಆ ಬೆಳಗಿ ಅದನ್ನು ತಗೊಂಡೋಗಿ ಅಲ್ಲೇ ಇಟ್ಟು ಆ ದೇವಸ್ಥಾನಕ್ಕೆ ಮೂರು ಪ್ರದಕ್ಷಿಣೆಯನ್ನು ಮಾಡಿ ಭೈರವನ ಒಂದು ಸಾನ್ನಿಧ್ಯಕ್ಕೆ ಹೋಗಿ ಅಲ್ಲಿ ಚೆನ್ನಾಗಿ ಭೈರವನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮಗೆ ಒಂಥರ ಹೆಂಗೆ ಅಂದರೆ ಅದ್ಭುತವಾಗಿರ್ತಕ್ಕಂಥ ಒಂದು ಎನರ್ಜಿ, ಅದ್ಭುತವಾಗಿರ್ತಕ್ಕಂಥ ಒಂದು ಅನುಕೂಲ ಆಗುತ್ತೆ.
ಸೊ ಹಾಗಾಗಿ ಈ ಒಂದು ಭೈರವನ ಒಂದು ಮಾಡ್ತೀನಿ ನಾನು ಅನ್ನಂಗಿದ್ರೆ ಈ ಭೈರವನ ಒಂದು ಮಂತ್ರ ದೀಕ್ಷೆ ಇದೆಯಲ್ಲ, ಅದನ್ನು ಮಂಗಳವಾರ ದಿನ, ಗುರುವಾರದ ದಿನ, ಭಾನುವಾರದ ದಿನ ಅಥವಾ ಅಮಾವಾಸ್ಯೆ ಹುಣ್ಣಿಮೆ ದಿನ, ಈ ಈ ಇಷ್ಟು ದಿನಗಳಲ್ಲಿ ಯಾವತ್ತಾರು ಒಂದು ದಿವಸ ನೀವು ನನ್ನ ಹತ್ರ ಬರ್ತೀರಾ ಅನ್ನಂಗಿದ್ರೆ ಆ ಭೈರವನ ಅದ್ಭುತವಾಗಿರ್ತಕ್ಕಂಥ ಮೂಲ ಮಂತ್ರವನ್ನು ನಿಮ್ಗೆ ನಾನು ಉಪದೇಶ ಮಾಡ್ತೀನಿ. ಅಲ್ಲಿಂದ ನೀವು ಇದನ್ನು ಶಾ ಸ್ಟಾರ್ಟ್ ಮಾಡಿಕೊಂಡು ನಲವತ್ತೆಂಟು ದಿನಗಳ ಕಾಲ ಮುಗಿಸ್ಕೊಂಡು ನಂತರ ಆ ದೇವಸ್ಥಾನಕ್ಕೆ ಹೋಗಿ ಒಂದು ಕುಂಬಳಕಾಯಿ ದೀಪ ಹಚ್ಚಿ ಭೈರವನಿಗೆ ಚೆನ್ನಾಗಿ ಪ್ರಾರ್ಥನೆ ಮಾಡ್ಕೊಂಡು ಬಂದುಬಿಡಿ. ಜೀವನದಲ್ಲಿ ನಿಮಗೆ ಮದುವೆದು ಒಂದೇ ಸಮಸ್ಯೆ ಅಲ್ಲ, ನಿಮ್ಗೆ ಯಾವುದೇ ಕೆಲಸ ಆಗ್ತೇ ಆಗದೇ ಇದ್ರೂ, ಏನೇ ಒಂದು ಸಮಸ್ಯೆಗಳಿದ್ರೂ ಅಲ್ಲಿ ನಿಮಗೆ ಪರಿಹಾರ ಖಂಡಿತ ಸಿಕ್ಕೇ ಸಿಗುತ್ತೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಒಂದು ವಿಚಾರ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿವರ ತಿಳಿಸ್ಕೊಡ್ತೀನಿ. ನಮಸ್ಕಾರ.